Friends, after long time ನಾನೊಂದು ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬ ದಿನ, ಆಲ್ಮೋಸ್ಟ್ ತುಂಬ ದಿನ ನನಗೆ ವೀಡಿಯೋಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಇದೊಂದು ಸಂಡೇ, ಫಸ್ಟ್ ಬಾಯ್ಲ್ಡ್ ರೈಸ್ ಇಟ್ಬಿಟ್ಟ ಆಮೇಲೆ ಬೇರೆ ಕೆಲಸ ಶುರು ಮಾಡೋಣ ಅಂದ್ಕೊಂಡೆ. ನೋಡಿ, ಇದು ಬ್ಯಾಂಗ್ಳೂರಲ್ಲಿ ನಮ್ಮ ಕುಡ್ಲದ ಬಸಳೆ, ನಮ್ಮ ಮಂಗಳೂರಿನ ಹಾಟ್ ಫೇವ್ರೇಟ್ ಇದು. ಎಲ್ಲರಿಗೂ ಇಷ್ಟ. ಈ ಬಸಳೆ ಸಾರು ಇಷ್ಟ ಇಲ್ಲ ಅನ್ನೋರು ಯಾರು ಮಂಗಳೂರಲ್ಲಿರಲ್ಲ. ಸೊ ಇದು ನಮ್ಮ ಅತ್ತೆ ಹಾಕಿರೋ ಒಂದು ಚಿಕ್ಕ ಚಪ್ಪರ. ಆ್ಯಕ್ಚುಲಿ ಚಪ್ಪರ ಹಾಕ್ಲಿಕ್ಕೆ ಆಗಲಿಲ್ಲ ನಮಗೆ. ಸೊ ಪಾಪ ಏನೋ ಒಂದು ಹಾಕಿದ್ದಾರೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಬಸಳೆ. ತುಂಬ ಸಲ ಸಾರು ಮಾಡಿದೆ, ನನಗೆ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಸಂಡೇ ನೋಡಿ, ತುಂಬ ಫ್ರೆಶ್ ಆಗಿದೆ ಎಲೆ ಎಲ್ಲ, ತುಂಬ ದೊಡ್ಡ ದೊಡ್ಡದಾಗಿದೆ. ನೋಡಿ, ಬ್ಯಾಂಗ್ಳೂರಲ್ಲಿ ಈ ಥರ ಒಂದು ಬಸಳೆ ನೋಡಿ ನನಗೆ ಖುಷಿ ಆಯಿತು. ಆ್ಯಕ್ಚುಲಿ ಈಗ ಊರಿಗೆ ಫೋನ್ ಮಾಡುವಾಗ ಅಮ್ಮ ಹೇಳ್ತಿದ್ರು, ಊರಲ್ಲೇ ಈಗ ಬಸಳೆ ಸಿಗ್ತಾ ಇಲ್ಲ ಅಂಥೇಳಿ. ಫಸ್ಟ್ ನಾವು ಈ ಎಲೆನೆಲ್ಲ ನೀಟಾಗಿ ಬಿಡಿಸ್ಕೊಳ್ಬೇಕು. ಅಂದರೆ ಧೂಳಿರ್ತದೆ, ಪ್ಲಸ್ ಇಲ್ಲ ಜೇಡನ ಬಳೆ ಇರ್ತದೆ. ಸೊ ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಈ ಥರ ಎಲೆ ಬೇರ್ಪಡಿಸಿ ಅದರಿಂದ ದಂಟಿಂದ ನೀಟಾಗಿ ತೊಳ್ಕೊಬೇಕು. ನೋಡಿ ಎಷ್ಟು ಎಲೆ ದೊಡ್ಡದಿದೆ ಅಂದರೆ, ಮಳೆಗಾಲ ಆಗಿರೋದ್ರಿಂದನೂ ಮತ್ತು ನಾವೇನು ಫರ್ಟಿಲೈಸರ್ ಹಾಕಿಲ್ಲ, ನ್ಯಾಚುರಲಾಗಿ ಸ್ವಲ್ಪ ಸೆಗಣಿ ಹಾಕಿರೋದಷ್ಟೇ ಅಲ್ಲಿ ಇಲ್ಲಿ ಸಿಕ್ಕಿರೋದು. ಈ ದಂಟನ್ನೆಲ್ಲ ಫಸ್ಟ್ ತೊಳೆದು ಆಮೇಲೆ ಎಲೆನ ತೊಳೆದು ಆಲ್ರೆಡಿ ಸೋಯಿಸಿಟ್ಕೊಂಡಿದ್ದೀನಿ. ಫಸ್ಟ್ ದಂಟನ್ನ ನಾವು ಬೇಯಿಸ್ಲಿಕ್ಕೆ ಹಾಕಬೇಕು. ಆಮೇಲೆ ಎಲೆನ ಒಂದು 2-3 ಕಟ್ ಮಾಡಬೇಕು ದೊಡ್ಡ ದೊಡ್ಡದಾಗಿ. ನೋಡಿ, ನೀಟಾಗಿ ತೊಳೆದು ನೀರು ಸೋಸ್ಲಿಕ್ಕಿಟ್ಟು ಈಗ ಅದನ್ನ ಕಟ್ ಮಾಡೋದು. ಎಲೆನ ಮಾತ್ರ ನೋಡಿಕೊಂಡು ನೀವು ಬಿಡಿಸ್ಕೊಬಿಡಬೇಕು, ಜೇಡನ ಬಳೆ ಅಥವಾ ಏನಾದರೂ ಹುಳ ಆ ಥರ ಎಲ್ಲ ಇರ್ತದೆ ಅಂತೇಳಿ. ಈ ಎಲೆಯಲ್ಲಿ ಸವರಿ ಒಂದು ತಿಂಡಿ ಮಾಡ್ತೇವೆ ನಾವು ಬೆಳಗಿನ ಬ್ರೇಕ್ಫಾಸ್ಟ್. ಅದು ಇನ್ನೊಂದು ಸಲ ಚಾನ್ಸ್ ಸಿಕ್ಕರೆ ಮಾಡಿ ತೋರಿಸ್ತೇನೆ, ತುಂಬ ಟ್ರೆಡಿಷನಲ್ ಡಿಶ್. ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡಿದರೆ ಸಾಕು. ನಾವೀಗ ಅದನ್ನ ಬೇಯಲಿಕ್ಕಿಡುವ, ಬೇಕಂದರೆ ಬಸಳೆ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕಾಗ್ತದೆ. ನಾನು ಇವತ್ತು 3 ವಿಸಿಲ್ ಹಾಕ್ಸಿದ್ದೇನೆ, ಸಾಕಾಗ್ತದೆ. ಯಾಕಂದರೆ ಕೆಮಿಕಲ್ ಯೂಸ್ ಮಾಡಿದ ಬಸಳೆ ಆದರೆ 5 ವಿಸಿಲ್ ಹಾಕಿದರೂ ಬೇಯುವುದಿಲ್ಲ. ನಾವು ದಂಟ ಫಸ್ಟ್ ಹಾಕ್ಕೊಂಡೆ, ಅದಾದಮೇಲೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಚಿಕ್ಕ ಟೊಮೊಟೊ. ಬಸಳೆಗೆ ಜಾಸ್ತಿ ಹುಳಿ ಯೂಸ್ ಮಾಡಬಾರ್ದು, ಬಸಳೆ ಸ್ವಲ್ಪ ಹುಳಿ ಇರ್ತದೆ. ಹಾಕಿ ಈ ಉಪ್ಪು ಹಾಕಿ ಬೇಯಲಿಕ್ಕೆ ಇಡುವಂಥದ್ದು. ಸೊಪ್ಪು ಜಾಸ್ತಿ ಕಾಣ್ತದೆ, ಬೆಂದ ಮೇಲೆ ಫುಲ್ ಕಮ್ಮಿಯಾಗಿರ್ತದೆ. ನಾನಿಲ್ಲಿ ಒಂದು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ ಬಸಳೆ ಬೇಯಲಿಕ್ಕೆ. ಜಾಸ್ತಿ ನೀರಿಡೋದು ಬೇಡ, ಬಸಳೆಯಲ್ಲಿ ನೀರಿರ್ತದೆ. ಆಮೇಲೆ ಇದಕ್ಕೆ ಒಂದು ಆ್ಯಡ್ ಮಾಡಲಿಕ್ಕೆ prawns ತಂದಿದ್ದೇನೆ ಇವತ್ತು. ತುಂಬ ಬಸಳೆ ಚಪ್ಪರ ಹಾಕಿ ಬಸಳೆ ಸಾರು ಮಾಡುವಾಗೆಲ್ಲ ಅಂದ್ಕೊಳ್ಳೋದು, ಮರುವಾಯಿ ಇಲ್ಲ prawns ಹಾಕಿ ಸಾರು ಮಾಡಬೇಕು ಅಂತೇಳಿ. ಇದು ನಮ್ಮ ಅಮ್ಮ ಮಾಡ್ತಾಯಿದ್ರು, ಅವರ ಅಮ್ಮ ಸಹ ಮಾಡ್ತಾಯಿದ್ರಂತೆ. ಸೊ ಇದು ಮಂಗಳೂರನ್ನ ತುಳುನಾಡಿನ ಜನರ ಒಂದು ಎಂತ ಹೇಳ್ತೇವೆ, ಪರಂಪರಾಗತ ಡಿಶ್ ಅಥವಾ ಟ್ರೆಡಿಷ್ನಲ್ ಒಂದು ಡಿಶ್ ಆಯಿತಾ. ಮತ್ತು ಯಾರೆಲ್ಲ ನಾನ್ ವೆಜಿಟೇರಿಯನ್ಸ್ ಅವರಿಗೆಲ್ಲರಿಗೂ ಇಷ್ಟ ಇರುತ್ತೆ. ಇದರ ಜೊತೆಗೆ ನಾವು ಬಸಳೆ ಕುಡು ಅಂದರೆ ಹುರುಳಿ ಹಾಕಿ ಮಾಡ್ತೇವೆ, ಅಥವಾ ಹಲಸಿನ ಹಣ್ಣಿನ ಬೀಜ ಹಾಕಿ ಕೂಡ ಬಸಳೆ ಸಾರು ಮಾಡ್ತೇವೆ.
ಬಟ್ ಈ ಥರ prawns ಹಾಕಿ ಅಥವಾ ಮರುವಾಯಿ ಹಾಕಿ, ಮರುವಾಯಿ ಅಂದರೆ ಚಿಪ್ಪು ಮೀನು ಹಾಕಿ, ಈ ಕಾಂಬಿನೇಷನ್ ತುಂಬ ಇಷ್ಟ ಎಲ್ಲರಿಗೂ ಆಲ್ಮೋಸ್ಟು. ನನಗೆ ಗೊತ್ತಿಲ್ಲ ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ, ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಈ ಥರ ನೋಡಿ, ನಾನು ಅಲ್ಲಿ ಫಿಶ್ ಅಂಗಡಿಯಲ್ಲಿ ಫುಲ್ ರಶ್ ಇತ್ತು. ಒಂದು ಗಂಟೆ ಮೇಲೆ ಬೇಕು ಹೇಳಿದ ಕ್ಲೀನ್ ಮಾಡಿ ಕೊಡಲಿಕ್ಕೆ. ಇನ್ನು ಅವನನ್ನು ಕಾದರೆ ಆಗಲಿಕ್ಕಿಲ್ಲ ಅಂತೇಳಿ ನಾನು ಹಾಗೆ ತಗೊಂಡು ಬಂದೆ, ನಾನೇ ಕ್ಲೀನ್ ಮಾಡ್ತೇನೆ. ಮತ್ತು ಅವರು ಕ್ಲೀನ್ ಮಾಡಿದರೂ ನಾವು ಮನೆಯಲ್ಲಿ ಮಾಡಲೇಬೇಕು. ಅವರು ಈ ಅದರ prawns ಇದಿಗೆ ಒಂದು ಮಧ್ಯದಲ್ಲಿ ಒಂದು ಇದೆ ನೋಡಿ, ಅದೆಲ್ಲ ತೆಗೆಯೋದಿಲ್ಲ. ನೋಡಿ ಬಸಳೆ ವಿಸಿಲ್ ಹೊಡಿತಾ ಇದೆ. ಸೊ prawns ಎಲ್ಲ ಕ್ಲೀನ್ ಮಾಡಿ ಆಯ್ತು ನನಗೆ. ಈಗ ನಾನು ಫ್ರೈಗೆ ಸ್ವಲ್ಪ ಮತ್ತಿ ಅಥವಾ ಬೂತಾಯಿ ತೊಗೊಂಡಿದ್ದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ಒಂದು 4 ಮೀನಷ್ಟೇ ತೊಗೊಂಡದ್ದು. 4 ಮೀನಿಗೆ 308 ರೂಪಾಯಿ ತೊಗೊಂಡ್ರು. ನನಗೆ ನಿಜವಾಗ್ಲೂ ಹೊಟ್ಟೆ ಉರಿದೋಯ್ತು. ಅಲ್ಲ, 308 ಇದಕ್ಕೆ ಪ್ರಾನ್ಸಿಗೆ ತೊಗೊಂಡದ್ದು, ಇದಕ್ಕೆ 160 ತೊಗೊಂಡ್ರು. ನಾಲ್ಕೇ ನಾಲ್ಕು ಬೂತಾಯಿ. ನಮ್ಮಲ್ಲಿ 4 ಬೂತಾಯಿ ಫ್ರೀ ಕೊಡ್ತಾರೆ ಊರಲ್ಲಿ, ಬೇರೆ ಮೀನು ತೊಗೊಳ್ಳುವಾಗ ಬೂತಾಯಿ ಕೊಡಿ ಒಂದೆರಡು ಹಾಕಿ ಅಂತ ಹೇಳಿದರು. ನನ್ನ ಮಗಳು ಊರಿಗೆ ಬ್ಯಾಂಗ್ಳೂರಿಗೆ ಬಂದಾಗ ಹೇಳ್ತಿದ್ಲು, ಅಲ್ಲ ಮಮ್ಮಿ ಫ್ರೀ ಕೊಡುವ ಮೀನನ್ನೆಲ್ಲ ಇಲ್ಲಿ ಎಷ್ಟೆಷ್ಟು ದುಡ್ಡಿಗೆ ಮಾರ್ತಾರಲ್ಲ ಅಂತೇಳಿ. ನೋಡಿ ಈ ಥರ ಎಲ್ಲ ಅದರ ಇಂಟೆಸ್ಟೈನ್ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನಮಗೆ ಮಂಗಳೂರಿನವರಿಗೆ ಮೀನು ಕ್ಲೀನ್ ಮಾಡೋದು ತುಂಬ ಸುಲಭದ ಕೆಲಸ. ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಹೇಳ್ತಾರೆ, ಅಬ್ಬಾ ಮೀನು ಕ್ಲೀನ್ ಮಾಡೋದಕ್ಕೆ ಹೆದರ್ಕೊಂಡು ನಾವು ಮೀನು ತರುವುದಿಲ್ಲ ಅಂತ. ಜೊತೆಗೆ ನಾನೊಂದೆರಡು ಮದಿಮಾಲ್ ಮೀನು ಸಹ ತಂದಿದ್ದೆ. ಮದಿಮಾಲ್ ಮೀನು ಅಥವಾ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದನ್ನು ರಾಣಿ ಫಿಶ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಈ ಮೀನನ್ನ ನಮ್ಮ ಊರಲ್ಲಿ ನನ್ನ ಅಜ್ಜಿ ಮನೆಯಲ್ಲೆಲ್ಲ ತಿನ್ನುವುದಿಲ್ಲ, ಅದೇನು ಗೊತ್ತಿಲ್ಲ ನನಗೆ, ಅದರ ಹಿಂದೆ ಒಂದು ಸ್ಟೋರಿ ಇದೆ. ಅದೇನೋ ಅಣ್ಣ ತಂಗಿ ಏನೋ ಮದುವೆ ಆಗದೆ ಎಂತ ಇದು ಎಂತ ಅಣ್ಣ ಗೊತ್ತಿಲ್ಲದೆ ತಂಗಿಯನ್ನು ಮದುವೆ ಆಗಲಿಕ್ಕೆ ಬಂದಾಗ ತಂಗಿ ಹೋಗಿ ಹಾರಿ ಕೆರೆಗೆ ಸಮುದ್ರಕ್ಕೇನೋ ಹಾರಿದ್ಲಂತೆ, ಅವಳು ಈ ಮೀನಾದದ್ದು ಅಂತ ಏನೋ ಕತೆ ಇದೆ, ನನಗೆ ಗೊತ್ತಿಲ್ಲ ಅದು ಕರೆಕ್ಟ್ ಕತೆ ಗೊತ್ತಿದೆ, ಬಟ್ ಈಗ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಇನ್ನೊಂದು ಸಲ ಬೇಕಾದರೆ ಎಕ್ಸ್ಪ್ಲೈನ್ ಮಾಡ್ತೇನೆ ನಾನು. ನನಗೆ ಅವಾಗ ಚಿಕ್ಕವಳಿದ್ದಾಗ ನಮ್ಮ ಅಜ್ಜ, ನನ್ನ ಅಪ್ಪನ ಚಿಕ್ಕಪ್ಪ ಹೇಳಿರೋ ಕತೆ ಅದು. ಸೊ ಯೂಶ್ವಲಿ ತಿನ್ನುವುದಿಲ್ಲ, ಕೆಲವರು ತಿನ್ನುವುದಿಲ್ಲ ಊರಲ್ಲಿ, ಈಗೆಲ್ಲ ತಿಂತಾರೆ, ಬಟ್ ನನ್ನ ಅಜ್ಜಿ ಮನೆಯಲ್ಲೆಲ್ಲ ತಿನ್ನುವುದಿಲ್ಲ, ನಮ್ಮ ಮನೆಯಲ್ಲ ತಿಂತಾರೆ. ನನಗಿಷ್ಟ ಈ ಮೀನು, ತುಂಬ ಒಂಥರ ಫ್ಲೆಶಿ ಆಗಿರುವ ಮೀನು. ಸೊ ಅದನ್ನು ಸಹ ತಂದಿದ್ದೆ ಒಂದು ಎರಡು ಮೀನಿಗೆ, ಈ ಎರಡು ಮೀನಿಗೆ 400 ರೂಪಾಯಿ ಆಯಿತು. ಕೆ ಜಿಗೆ 700 ರೂಪಾಯಿ ಏನೋ. ನಮ್ಮಲ್ಲಿ ಈ ಮೀನಿಗೆ ಬೆಲೆಯೇ ಇಲ್ಲ. ನೋಡಿ ಈಗ ನಾನು ಬಸಳೆಗೆ ಮಸಾಲೆ ತೆಗಿತಾ ಇದ್ದೇನೆ. ಮಸಾಲೆ ಅಂತ ಹೇಳಿದರೆ ಸ್ವಲ್ಪ ಜಸ್ಟ್ ಒಂದು ಗ್ರೀಸ್ ಮಾಡಿದ್ದೇನೆ ಅಷ್ಟೇ, ತೆಂಗಿನೆಣ್ಣೆಯನ್ನು ಅದಾದಮೇಲೆ ಬ್ಯಾಡಗಿ ಮೆಣಸಿನಕಾಯಿ, ಧನಿಯಾ ಕಾಳು, ಮೆಂತೆ. ಮೆಂತೆ ನಾನು prawns ಹಾಕೋದ್ರಿಂದ ಮೆಂತೆ ಹಾಕಿದ್ದು, ಇಲ್ಲಾಂದರೆ ಮೆಂತೆ ಹಾಕುವಂಗಿಲ್ಲ ಬಸಳೆಗೆ. ಅದಾದಮೇಲೆ ಜೀರಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಇದು ಆಲ್ರೆಡಿ ಬಿಸಿ ಮಾಡಿ ಇಟ್ಟಿರುವಂಥದ್ದು, ಆದರೆ ಸಾರಿಗೆ ಆವಾಗ ಬಿಸಿ ಮಾಡಿ ಹಾಕಿದರೆ ಸ್ವಲ್ಪ ಚೆನ್ನಾಗಿರ್ತದೆ. ನಾನು ಆಲ್ಮೋಸ್ಟ್ ಸ್ವಲ್ಪ ಈಸಿ ಆಗಲಿ ಅಂತ ಬಿಸಿ ಮಾಡಿ ಇಟ್ಟಿರ್ತೀನಿ. ಇದಕ್ಕೊಂದು ಅರ್ಧ ನೀರುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. prawns ಹಾಕೋದ್ರಿಂದ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕು, ಯಾಕಂದರೆ ಸ್ವಲ್ಪ ಅಸಿಡಿಟಿ ಫಾರ್ಮ್ ಆಗತ್ತೆ ಅಂತೇಳಿ. ಇದನ್ನೆಲ್ಲ ನಾವೀಗ ನುಣ್ಣಗೆ ರುಬ್ಬಬೇಕು. ಇದರ ಜೊತೆಗೆ ನಾವು ತೆಂಗಿನಕಾಯಿ ಸೇರಿಸ್ತಾ ಇದ್ದೇವೆ ನೋಡಿ. ತೆಂಗಿನ ತುರಿ ನಾನಿಲ್ಲಿ ಒಂದು ಕಡೆ ತೆಂಗಿನ ತುರಿ ಸೇರಿಸ್ಕೊಂಡಿದ್ದೇನೆ, ಸ್ವಲ್ಪ ದೊಡ್ಡ ತೆಂಗಿನ ಕಡಿ ಆದ್ದರಿಂದ. ಮತ್ತು ಇದು ಊರಿಂದು ತೆಂಗಿನಕಾಯಿ, ಸ್ವಲ್ಪ ಚೆನ್ನಾಗಿದೆ ಟೇಸ್ಟ್. ಅರಶಿನ ಹಾಕಿ ನೈಸಾಗಿ ರುಬ್ಬಿದ್ದೇನೆ. ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೇನೆ. ಕುಕ್ಕರಲ್ಲಿ ಬಿಸಿ ಬಸಳೆ ಬೇಯಿಸಿಟ್ಟಿದೆ, ಬಟ್ ಎಂಡ್ ಪ್ರಾಸೆಸ್ ಏನಿದೆ ಅದನ್ನ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಟೇಸ್ಟ್ ಚಂದ, ಟೇಸ್ಟ್ ಚಂದ ಅಲ್ಲ, ಚಂದ ಎಂತ ಹೇಳೋದು ಅದಕ್ಕೆ, ಒಳ್ಳೆಯದಾಗ್ತದೆ. <laughs> ಸೊ ಇದು ಕುದೀತಾ ಇರಲಿ, ಸ್ವಲ್ಪ ಉಪ್ಪು ಹಾಕುವ, ಮಸಾಲೆಗೆ ತಕ್ಕ ಉಪ್ಪು ಹಾಕಬೇಕು. ಪ್ರಾನ್ಸಿಗೆ ಬಸಳೆ ಬೇಯಿಸುವಾಗ ಉಪ್ಪು ಹಾಕಿದ್ದೇವೆ. ಈ ಮಧ್ಯೆ ಬೂತಾಯಿ ಅಥವಾ ಮತ್ತಿ ಮೀನನ್ನು ಫ್ರೈ ಮಾಡುವ. ಈಗ ನಾನು ಇದಕ್ಕೆ ಉಪ್ಪು, ಅರಶಿನ, ಮೆಣಸಿನ ಇದು ಖಾರದ ಪುಡಿ ಮತ್ತು ಹುಣಸೆಹಣ್ಣಿನ ನೀರು ಅಷ್ಟೇ ಹಾಕಿರೋದು, ಬೇರೆ ಎಂತ ಹಾಕೋದಿಲ್ಲ. ಈ ಸಿಂಪಲ್ ಮಸಾಲೆಯಲ್ಲಿ ಮೀನು ಫ್ರೈ ಮಾಡಿ ನೋಡಿ, ಚೆಂದ ಆಗ್ತದೆ. ಈ ಗರಂ ಮಸಾಲೆ ಅಥವಾ ಇರೋ ಬರೋ ಏನೇನೋ ಮಸಾಲೆಗಳನ್ನೆಲ್ಲ ಹಾಕಬಾರ್ದು. ನೋಡಿ, prawns ಎಲ್ಲ ಕ್ಲೀನಾಗಿ ಅದರ ನಾರು ಅಥವಾ ವೇಸ್ಟ್ ಎಲ್ಲ ತೆಗೆದಿಟ್ಟಿದ್ದೇನೆ. ಬೂತಾಯಿಗೆ ಮಸಾಲೆ ಹಾಕಿ ಆಗಿದೆ. ಈಗ prawns ಹಾಕಿ ಚೆನ್ನಾಗಿ ಕುದಿಸಬೇಕು. ನೋಡಿ, prawns ಹಾಕಿದ್ದೇನೆ ನಾನು. ನೋಡಿ, ಚೆನ್ನಾಗಿ ಒಂದು 2-3 ಕುದಿ ಬರಬೇಕು. ಮೀನೆಲ್ಲ ಜಾಸ್ತಿ ಬೇಯಬೇಕು ಅಂತ ಇಲ್ಲ, ಬೇಗ ಬೇಯುವಂಥದ್ದು ಮೀನೆಲ್ಲ. ಜಾಸ್ತಿ ಕೆಲವೊಂದಷ್ಟೇ ಮೀನುಗಳನ್ನ ಸ್ವಲ್ಪ ಜಾಸ್ತಿ ಬೇಯಿಸಬೇಕಾಗ್ತದೆ. ಚೆನ್ನಾಗಿ ಒಂದು 2-3 ಕುದಿ ಬಂದರೆ ಸಾಕಾಗ್ತದೆ. ಈಗ ನಾವು ಬೇಯಿಸಿಟ್ಟಿರುವ ಬಸಳೆ ಇರ್ತದೆ ಉಂಟಲ್ಲ, ಅದನ್ನ ಇದಕ್ಕೆ ಸೇರಿಸ್ಬೇಕು. ಉಪ್ಪೆಲ್ಲ ನೋಡ್ಕೊಳ್ಳುವ, ಬಸಳೆ ಹಾಕಿದ ಮೇಲೆ ನೋಡುವ, ಯಾಕಂದರೆ ಬಸಳೆಯನ್ನು ಉಪ್ಪಾಕಿ ಬೇಯಿಸಿರುವಂಥದ್ದು. ಪ್ಲಸ್ ನಾನು ಬಸಳೆ ಬೇಯಿಸಿರುವ ನೀರನ್ನೇ ಮಸಾಲೆಗೆ ಹಾಕಿದ್ದೇನೆ, ವೇಸ್ಟ್ ಮಾಡೋದು ಬೇಡ ಅಂತೇಳಿ. ನೋಡಿ, ಬಸಳೆ ಚೆಂದ ಬೆಂದಿದೆ ಆಯಿತಾ, 3 ವಿಸಿಲಿಗೆ. ಇಲ್ಲಾಂದರೆ ಅಂಗಡಿಯಿಂದ ತಂದರೆ ಎಲ್ಲ 5 ವಿಸಿಲ್ ಹಾಕಿದರೂ ಬೇಯುವುದಿಲ್ಲ, ಯಾಕಂದರೆ ಅದು ಫರ್ಟಿಲೈಸರ್ ಏನೇನೋ ಕೆಮಿಕಲ್ ಹಾಕಿರುವಂಥದ್ದು. ನೋಡಿ, ಎಟ್ಟಿ ಬಸಳೆ ಸಾರು ರೆಡಿ ಆಯಿತು. ಪರಿಮಳ ಸೂಪರಾಗಿದೆ. ನಮ್ಮದು ಆಲ್ಮೋಸ್ಟ್ ಬಾಯ್ಲ್ಡ್ ರೈಸ್ ಸಹ ರೆಡಿ ಇದೆ. ಅಷ್ಟೊತ್ತಿಗೆ ನಾನು ಅದು ನಮ್ಮ ಮದಿಮಲ್ ಮೀನಿಗೆ ಸ್ವಲ್ಪ ಮಸಾಲೆ ಹಾಕಿ ಇಡುವ, ಇದು ರಾತ್ರಿಗೆ ಫ್ರೈ ಮಾಡಲಿಕ್ಕೆ ಅಂತೇಳಿ. ನೋಡಿ, ಫ್ರೈ ಮಾಡಿ ಮಸಾಲೆ ಹಾಕಿಡ್ತೇನೆ. ಅದಕ್ಕೆ ಲೈನ್ಸ್ ಎಲ್ಲ ಹಾಕ್ಕೊಂಡಿದ್ದೇನೆ ನಾನು. ಸೇಮ್ ಮಸಾಲೆ, ನಾನು ಏನು ಜಾಸ್ತಿ ಹಾಕಲಿಲ್ಲ. ಬಟ್ ಮದಿಮಾಲ್ ಮೀನಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದೇನೆ, ಯಾಕಂದರೆ ಅದು ಸ್ವಲ್ಪ ಸಪ್ಪೆ ಮೀನು. ನೋಡಿ, ಸ್ವಲ್ಪ ಬೂತಾಯಿ, 4 ಬೂತಾಯಲ್ಲಿ ಇಷ್ಟು ಮೊಟ್ಟೆ ಸಿಕ್ಕಿದೆ ನನಗೆ. ಮೀನಿನ ಮೊಟ್ಟೆ ಫ್ರೈ ತುಂಬ ಇಷ್ಟ ನನಗೆ. ನನ್ನ ಮಗಳ ನೆನಪಾಗ್ತದೆ, ಅವಳಿಗೆ ತುಂಬ ಇಷ್ಟ ಆ ಫ್ರೈ ಅಂದರೆ.
ಅಷ್ಟೊತ್ತಿಗೆ ನಮ್ಮ ಬಾಯ್ಲ್ಡ್ ರೈಸ್ ಸಹ ಬೆಂದು ರೆಡಿಯಾಗಿತ್ತು. ಅದನ್ನು ಸ್ವಲ್ಪ ಸೋಸ್ಕೊಳ್ಳುವ, ಅನ್ನ ಮಾಡುವ, ಇಲ್ಲಾಂದರೆ ಹಾಗೆ ಇಟ್ಟರೆ ಗಂಜಿ ಆಗ್ತದೆ ಅದಕ್ಕೆ. ಯಾಕಂದರೆ ಒಳ್ಳೆ ಬಸಳೆ ಸಾರಿದೆ, ಮಳೆಗಾಲದಲ್ಲಿ ಎಟ್ಟಿ ಬಸಳೆ ಸಾರು, ಬಾಯ್ಲ್ಡ್ ರೈಸ್, ಬೂತಾಯಿ ಫ್ರೈ. ನಾನು ಇದನ್ನು ಹೇಳಿದರೆ ನಮ್ಮ ಆಫೀಸಲ್ಲೊಬ್ಬರು ನಮ್ಮ ಡಾಕ್ಟ್ರ್ ಇದ್ದಾರೆ, ಸುನಿಲ್ ನಾಯಕ್ ಅಂತ, ಅವರು ಹೇಳ್ತಾರೆ ಅಷ್ಟಿದ್ದರೆ ಸ್ವರ್ಗಕ್ಕೆ ಒಂದೇ ಗೇಣು ಅಲ್ವಾ ಮೇಡಮ್ ಅಂತೇಳಿ. ಅವರು ಸಹ ನಮ್ಮ ಊರಿನವರೇ, ಅವರಿಗೆ ಸಹ ತುಂಬ ಇಷ್ಟ ಆ ಕಾಂಬಿನೇಷನ್. ನಾನು ನಾಳೆ ಹೋಗಿ ಹೇಳಿದರೆ ಹೇಳ್ತಾರೆ, ನೀವು ನನಗೆ ಆಸೆ ಮಾಡಿಸಲಿಕ್ಕೆ ಹೇಳುದಾ ಅಂತೇಳಿ. ನೋಡಿ, ನಮ್ಮ ಬೂತಾಯಿಯನ್ನು ಫ್ರೈ ಮಾಡುವ, ಸ್ವಲ್ಪ ಮೊಟ್ಟೆ ಇದೆ, ಅದನ್ನು ಸಹ ಫ್ರೈ ಮಾಡುವ. ನಾನು ಒಂದು ಬೂತಾಯಿ ನನ್ನ ಹಸ್ಬೆಂಡಿಗೆ ರಾತ್ರಿಗೆ ಅಂತ ಎತ್ತಿಟ್ಟಿದ್ದೇನೆ, ಯಾಕಂದರೆ ಅವರು ಮದಿಮಾಲ್ ಮೀನು ತಿಂತಾರೆ ಇಲ್ಲೋ ಗೊತ್ತಿಲ್ಲ, ಅವರು ಮೀನಲ್ಲೆಲ್ಲ ಅವರಿಗೆ ತುಂಬ ಚೂಸಿ. ಸೊ ಈ ಥರ ಫ್ರೈ ಮಾಡಿ ಇದಕ್ಕೆ ಇರೋ ಬರೋ ಮಸಾಲೆ ಎಲ್ಲ ಹಾಕಿ ಮೀನಿನ ಟೇಸ್ಟ್ ಹಾಳು ಮಾಡಬೇಡಿ. ಮತ್ತು ಯಾವತ್ತೂ ಆದಷ್ಟು ಮೀನಿಗೆ ಹುಣಸೆಹಣ್ಣಿನ ರಸ ಹಾಕಿ ಫ್ರೈ ಮಾಡಿ. ವಿನಿಗರ್ ಅಥವಾ ನಿಂಬೆಹಣ್ಣು ಹಾಕೋದ್ರಿಂದ ಮೀನ್ದು ಟೇಸ್ಟ್ ಚೇಂಜ್ ಆಗ್ತದೆ. ಇದು ನಮ್ಮ ಮಂಗಳೂರಿನ ಟ್ರೆಡಿಷನಲ್ ವೇ, ಹುಣಸೆಹಣ್ಣು ಹಾಕಿ ಮೀನು ಫ್ರೈ ಮಾಡುವಂಥದ್ದು. ನೋಡಿ, ಬಾಯ್ಲ್ಡ್ ರೈಸ್ ಹಾಕ್ಕೊಂಡೆ ನಾನು. ಸೊ ಬಸಳೆ ಮತ್ತು ಎಟ್ಟಿ ಬಸಳೆ ಕಜಿಪು, ಎಟ್ಟಿ ಬಸಳೆ ಸಾರು. ಕಜಿಪು ಅಂದರೆ ನನ್ನ ಭಾಷೆಯಲ್ಲಿ ಆಯಿತಾ, ನನ್ನ ಮಾತೃಭಾಷೆಯಲ್ಲಿ. ನನಗೆ ಹಾಕುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಪರಿಮಳ ಆ ಎಟ್ಟಿ ಇದು prawns ಹಾಕಿರೋದ್ರಿಂದ. ಮೀನು ಫ್ರೈ ಹಾಕಿ ಬನ್ನಿ ಊಟ ಮಾಡುವ.